Hello guys, welcome to our new video. Friends, ಈಗ ಫಸ್ಟು ವೀಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನಾವು ಡೈಲಿ ರೊಟೀನ್ದು ಒಂದು ವೀಡಿಯೋ ಅಪ್ಲೋಡ್ ಮಾಡಿದ್ದು. ಅದಾದಮೇಲೆ ಈಗ ಪಟ್ಟಗಳ್ದು breeder flyer plus breeder plus ಫ್ಲೇಯರ್ದು video upload ಮಾಡಿದ್ದೀವಿ. ಆ ವೀಡಿಯೋ ಅಪ್ಲೋಡ್ ಮಾಡೋಕ್ಕೆ ಏನು ಲೇಟ್ ಆಯಿತು ಅಂತಂದರೆ, ಅದು ಡೈಲಿ ರೊಟೀನ್ ಆದಮೇಲೆ ಒಂದು ಸಿಕ್ಸ್ ಡೇಸ್ಗೆ ಸಿಕ್ಸ್ ಟು ಸೆವೆನ್ ಡೇಸ್ಗೆ ವೀಡಿಯೋ ಅಪ್ಲೋಡ್ ಮಾಡಬೇಕಿತ್ತು. ಐಸ್ತು ಕಣ್ಣು ಕಣ್ಣಿನ ಬಗ್ಗೆ ವೀಡಿಯೋ ಏನಕ್ಕಪ್ಪ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ ಅಂತಂದರೆ, ಅದು ಏನು ಅಂತ ಗೊತ್ತಿಲ್ಲ, ಪ್ರಾಬ್ಲಮ್ಮು ಟೆಕ್ನಿಕ್ ಪ್ರಾಬ್ಲಮ್ ಇಲ್ಲ ಯಾವ ಥರ ಪ್ರಾಬ್ಲಮ್ ಅಂತ ಗೊತ್ತಾಗಲಿಲ್ಲ. ವೀಡಿಯೋ ಅಪ್ಲೋಡ್ ಆಗ್ತಿರಲಿಲ್ಲ, ಶಾರ್ಟ್ಸ್ ಅಷ್ಟೇ ಅಪ್ಲೋಡ್ ಆಗ್ತಿದ್ದಿದ್ದು. ಈಗ ಮತ್ತೆ ಅದನ್ನೆಲ್ಲ ಸರಿ ಮಾಡಿ ಐಸ್ತು ವೀಡಿಯೋ ಅಪ್ಲೋಡ್ ಮಾಡಿರೋದು. ಇನ್ಮೇಲಿಂದ ಯಾವುದೇ ಥರ ಪ್ರಾಬ್ಲಮ್ ಆಗಿ ಎರಡರಿಂದ ಮೂರು ದಿನಕ್ಕೆ ಒಂದ್ಸಲ ವೀಡಿಯೋ ಅಪ್ಲೋಡ್ ಮಾಡ್ತೀವಿ ಫ್ರೆಂಡ್ಸ್. ಈಗ ನೋಡ್ತಾ ಇರ್ಬೋದು, ಇದು ವೈಟ್ ಗೂಡು ಕಂಪ್ಲೀಟ್. ಈ ಗೂಡಲ್ಲೆಲ್ಲ ಈಗ ನಾವು ಬಿಡಬೇಕಾಗಿರೋ ಸೀಸನ್ ಬಿಡಬೇಕಾಗಿರೋದು ಒಟ್ಟು ಮೂರು ಆರು ಒಂಬತ್ತು ಹನ್ನೆರಡು ಪಟ್ಟನೂ ಇದರಲ್ಲೇ ಇದೆ ಫ್ರೆಂಡ್ಸ್. ಈ ಹನ್ನೆರಡು ಪಟ್ಟು ಜೊತೆಗೆ ಇಲ್ಲಿ ಇಷ್ಟು ಪಟ್ಟ ಅವೆ, ಒಂದು ಇಲ್ಲೊಂದು ಐದು ಪಟ್ಟ ಅವೆ. ಇವತ್ತು ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಪ್ರತಿಯೊಂದು ಯಾವ್ಯಾವ ಪಟ್ಟ ರೆಡಿ ಮಾಡ್ತಿದ್ದೀವಿ, ಯಾವ್ಯಾವ ಪಟ್ಟ ರೆಡಿ ಆಯ್ತಿದೆ, ಪಟ್ಟಗಳ ಜೊತೆಗೆ ಅದ್ರ ಅಪ್ಪ ಅಮ್ಮನ ಬ್ಯಾಕ್ಗ್ರೌಂಡು ಯಾವ್ಯಾವ ಥರ ಜೊತೆ ಹಾಕಿದ್ದೀವಿ, ಈ ಥರನೇ ಜೊತೆ ಹಾಕಿದ್ದೀವಿ ಅಂತ ಹೇಳೋಕೆ ಹೋಗಲ್ಲ, ಯಾವ ಥರ ಜೊತೆ ಹಾಕಿದ್ದೀವಿ ಅಂತ ಕಣ್ಣು ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಬನ್ನಿ, ವೀಡಿಯೋ ಲೆಂತ್ ಆಗ್ತೈತೆ, ಟೈಮ್ ವೇಸ್ಟ್ ಮಾಡದೆ ವೀಡಿಯೋ ಸ್ಟಾರ್ಟ್ ಮಾಡೋದ ಫ್ರೆಂಡ್ಸ್. ಈ ವಿಡಿಯೋದು ಫಸ್ಟ್ನೇ ಜೊತೆ ಇದು ನೋಡ್ಬೋದು, ಗಂಡು ಹೆಣ್ಣು. ಇವಾಗ ಬಿದ್ದಿರೋ ಪಟ್ಟಗಳು ಇವು ಎರಡು ಪಟ್ಟ. ನೆಕ್ಸ್ಟ್ ಇದು ಧೂಮ ಪಟ್ಟಗಳಾಗ್ಬೋದು. ಇದು ಅಪ್ಪ ಅಮ್ಮ, ಇವು ಪಟ್ಟಗಳು. ಬನ್ನಿ ಫ್ರೆಂಡ್ಸ್, ಈಗ ಅಪ್ಪ ಅಮ್ಮ ಮತ್ತು ಪಟ್ಟಗಳು ಡೀಟೇಲ್ಗಳು ತಿರ್ಸ್ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಈಗ ಜೊತೆ ತೋರಿಸಿದ್ನಲ್ಲ ಸಬ್ಜಾ ಮತ್ತು ಧೂಮಕ್ಕೆ ಎರಡು ಪಟ್ಟ ಬಂದಿದೆ ಅಂತ, ಅದ್ರದ್ದು ಅಮ್ಮ ಇದು ನೋಡ್ಬೋದು. ಬಾಡಿ ಪ್ಯಾಟ್ರನ್ ತೋರಿಸ್ಬಿಡ್ತೀನಿ ಫಸ್ಟು. ಬಾಲ ಈ ಸೈಡು ತಿರಿ ಮುರ್ಕೌಟೈತೆ ಹೆಣ್ಣು, ಈ ಸೈಡ್ ತೋರಿಸ್ತೀನಿ ನೋಡ್ಬೋದು ಫ್ರೆಂಡ್ಸ್. ಇದರಲ್ಲಿ ಕಣ್ಮುಂದೆ ನಾವು ಇದು ಮನೆ ನಮ್ಮ ಮನೇಲೇ ಹುಟ್ಟಿದ ಹೆಣ್ಣು ಇದು ಪಟ್ಟ. ಇದು ಬಂದು ಸ್ಟಾರ್ಟಿಂಗು ಬುಡ್ಕ ಬರುವಾಗ ಒಂದೊಂದು ಅವರ್ ಎರಡೆರಡು ಅವರ್ ಆಡ್ತಿತ್ತು. ಯಾವಾಗ ಗಟ್ಟಿ ಏಟ್ ಮಾಡೋಕ್ಕೆ ಸ್ಟಾರ್ಟ್ ಆಯಿತು, ಗಟ್ಟಿ ಏಟ್ ಎತ್ತಿದ ದಿವಸನೇ ಅಕ್ಕಿ ಸಂಜೆ ಬಿಟ್ಟಾಗ ಐದು ಅವರ್ ಕಣ್ಮುಂದೆ ಆರಿ ಅಕ್ಕಿ ಕತ್ಲೆ ಮಾಡಿ ಹೊರಟೋಗಿದ್ದು. ಅದ್ರ ನಾಳೆಗೆ ಬತ್ತು ಬಂದು ಒಂದು ಮೂರು ದಿನಕ್ಕೆ ಹೆಣ್ಣು ಫುಲ್ ಮಸ್ತಿ ಬತ್ತು ಅಂದ್ಬಿಟ್ಟು ಬಿಡೋದು ಬೇಡ, ಕಳ್ಕೊಳ್ಳೋದು ಬೇಡ ಅಂದ್ಬಿಟ್ಟು ರೆಕ್ಕೆ ಹೊಡೆದು ಮಡಿಕೊಂಡು ಆ ಥರ ಹೆಣ್ಣು, ಆ ಬ್ಯಾಕ್ಗ್ರೌಂಡ್ ಇದೆ ಹೆಣ್ಣು. ಬನ್ನಿ ಫ್ರೆಂಡ್ಸ್, ಈಗ ಕಣ್ಣು ಪ್ಯಾಟರ್ನ್ ತೋರಿಸ್ಕೊಡ್ತೀನಿ ನೋಡ್ಬೋದು ಕಣ್ಣು ಫ್ರೆಂಡ್ಸ್. ನೆಕ್ಸ್ಟ್ ಇದು ಗಂಡು ನೋಡ್ಬೋದು. ಹಳೆ ವಿಡಿಯೋಗಳಲ್ಲೆಲ್ಲ ತೋರಿಸಿದ್ದೀವಿ ಗಂಡಿದು. ಕೈಯಲ್ಲಿ ಕೂರಲ್ಲ ಅಕ್ಕಿ ನೋಡ್ಬೋದು ಫ್ರೆಂಡ್ಸ್. ಒಂದು ಸೈಡ್ ತೀರಿ, ನೆಕ್ಸ್ಟ್ ಈ ಸೈಡ್ ತೀರಿ ಫ್ರೆಂಡ್ಸ್. ವೀಡಿಯೋ ಲೆಂತ್ ಆಗೋದ್ರಿಂದ ಗಂಡು ಅಪ್ಪ ಅಮ್ಮಂದು ಪಟ ಪಟ್ ಅಂತ ಸ್ವಲ್ಪ ಆದಷ್ಟು ಬೇಗ ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಪಟ್ಟಗಳ್ದು ಕ್ಲೀನಾಗಿ ಡೀಟೇಲ್ ತೋರಿಸ್ಕೊಡ್ತೀನಿ ನೋಡ್ಬೋದು ಫ್ರೆಂಡ್ಸ್. ಇದು ಗಂಡ್ದು ಕಣ್ಣು.
Friends, ಈಗ ಅಪ್ಪ ಅಮ್ಮ ತೋರ್ಸಾಯ್ತು. ಈಗ ಬನ್ನಿ ಫ್ರೆಂಡ್ಸ್, ಈ ಪಟಗಳ್ದು ಎರಡರದ್ದು ಕಣ್ಣು ತೋರಿಸ್ಕೊಡ್ತೀನಿ, ಕಣ್ಣು ಮತ್ತು ಬಾಡಿ ಪ್ಯಾಟ್ರನ್. ಫ್ರೆಂಡ್ಸ್, ಇದು ಅಷ್ಟೇ, ಪಟ್ಟಗಳು ಕೈಯಲ್ಲಿ ನಿಲ್ತಾ ಇಲ್ಲ, ಆದಷ್ಟು ಬೇಗ ತೋರ್ಸೋಕ್ಕೆ ಟ್ರೈ ಮಾಡ್ತೀನಿ. ಫ್ರೆಂಡ್ಸ್, ಬಾಡಿ ಕೈ ಕೂರ್ತಾ ಇಲ್ಲ ಅಕ್ಕಿ. ಫ್ರೆಂಡ್ಸ್ ನೋಡ್ಬೋದು, ಇದು ಎರಡನೇದು ಆಗಿರೋದ್ರೆ ಎರಡು ಪಟ್ಟದಲ್ಲಿ ಒಂದು ಪಟ್ಟ. ಬಾಡಿ ಪ್ಯಾಟ್ರನ್ ನೋಡ್ಬೋದು, ಬಾಲ ನೋಡ್ಬೋದು. ಫ್ರೆಂಡ್ಸ್, ಈ ಪಟ್ಟದ ಮೇಲೆ ನಂಬಿಕೆ ಐತೆ ಆರ್ಬೋದು ಅಂತ. ಯಾವ ಥರ ನಂಬಿಕೆ ಅನ್ನೋದು ನೆಕ್ಸ್ಟ್ ವೀಡಿಯೋಗಳಲ್ಲೆಲ್ಲ ತೋರಿಸ್ಕೊಡ್ತೀನಿ. ನೋಡ್ಬೋದು ಫ್ರೆಂಡ್ಸ್, ಈಗ ಎರಡನೇ ಕಳ್ಳಿ ಪಟ್ಟ. ಫ್ರೆಂಡ್ಸ್, ಯಾವ ಥರ ನಂಬಿಕೆ ಅನ್ನೋದನ್ನು ತೋರಿಸ್ಕೊಟ್ಬಿಡ್ತೀವಿ. ನಾನು ಐಡೆಂಟಿಫೈ ಮಾಡಿ ನಾವು ನೋಡಿರಂಗೆ ಈ ಒಂದನೇ ಕಳ್ಳಿ ಪ ಬಂದ್ಬಿಟ್ಟು ನೋಡ್ಬೋದು ಎಷ್ಟು ಉದ್ದ ಕಾಣ್ತೈತೆ ಅಂತ. ಈ ಥರ ಉದ್ದ ಬಂದಿರೋ ಪಟ್ಟಗಳೆಲ್ಲ ನಮ್ಮ ಹತ್ರ ಆರಿದೆ ಫ್ರೆಂಡ್ಸ್. ನಮ್ಮ ಹತ್ರ ಸಿಮ್ಟಮ್ ಇದು, ನಮ್ಮ ನಾವು ಗುರ್ತು ಮಾಡ್ಕೊಳ್ಳೋದು. ನೋಡ್ಬೋದು ಇಲ್ಲಿ ಒಂದನೇ ಕಳ್ಳಿ ಎಷ್ಟು ಉದ್ದ ಕಾಣ್ತೈತೆ ಅಂತ. ಇದು ಈ ಥರ ಹೋದ್ಸಲಿನೂ ಒಂದು ಪಟ್ಟ ಬಂದು ನಮ್ಮ ಹತ್ರ ಎಂಟು ಎಂಟು ಚಿಲ್ಲರೆ ಅಕ್ಕಿ ಆರೈತೆ, ಪಟ್ಟ ಆರೈತೆ. ಇದೇ ಪ್ಯಾಟ್ರನ್ಗಳ ಹತ್ರ ಬಂದಾಗೆಲ್ಲ ನಮ್ಮ ಹತ್ರ ಪಟ್ಟಗಳು ಆರೈತೆ ಫ್ರೆಂಡ್ಸ್. ಆ ನಂಬಿಕೆ ಮೇಲೆ ಇದ್ರ ಮೇಲೆ ಅಷ್ಟು ಆರೇ ಆರುತ್ತೆ ಅಂತ ನಾನು ಹೇಳ್ತಾ ಇರೋದು. ನೆಕ್ಸ್ಟ್ ಇದ್ರು ಇದೇ ವಿಡಿಯೋಗಳಲ್ಲಿ ನೆಕ್ಸ್ಟು ಪಟ್ಟಗಳು ಬಿಡುವಾಗ ತೋರಿಸ್ಕೊಡ್ತೀನಿ ಯಾ ಎಷ್ಟು ಟೈಮಿಂಗ್ಸ್ ಆಡ್ತು ಈ ಪಟ್ಟ ಅನ್ನೋದನ್ನ. ನೋಡಿ ಫ್ರೆಂಡ್ಸ್, ಈಗ ನೆಕ್ಸ್ಟು ಬಾಡಿ ಪ್ಯಾಟ್ರನ್ ತೋರಿಸೋದಿತ್ತು. ಕಣ್ಣು ನೋಡಿ ಫ್ರೆಂಡ್ಸ್, ಈಗ ನೋಡ್ಬೋದು ಫ್ರೆಂಡ್ಸ್ ಕಣ್ಣಿದು ಯಾವ ಥರ ಕಣ್ಣು ಬಿದ್ದೈತೆ ಅಂತ. ಫ್ರೆಂಡ್ಸ್, ನೆಕ್ಸ್ಟ್ ಈಗ ಇದೊಂದು ಪಟ್ಟ ನೋಡ್ಬೋದು, ಬಾಡಿ ಪ್ಯಾಟ್ರನ್ ನೋಡ್ಬೋದು ಫ್ರೆಂಡ್ಸ್. ಅಕ್ಕಿ ಕೈಯಲ್ಲಿ ಜಾಸ್ತಿ ಕೂರ್ತಾ ಇಲ್ಲ, ತಿರುಗಿ ನೋಡ್ಬೋದು. ಇದು ಅಷ್ಟೇ ಎರಡನೇ ಕಳ್ಳಿ ಪಟ್ಟ ಫ್ರೆಂಡ್ಸ್. ಆಮೇಲೆ ನಾನು ಅದೇ ಥರ ಬಂದರೆ ಪಟ್ಟಗಳು ಆರದೇ ಆರ್ತವೆ ಅಂತ ನಾನು ಹೇಳೋಕೆ ಹೋಗಲ್ಲ. ನಮ್ಮ ಹತ್ರ ಪಟ್ಟಗಳು ಆ ಥರ ಬಂದಾಗ ನಮ್ಮ ಹತ್ರ ಆ ಥರ ಪಟ್ಟ ಯಾವ ಬಂದೈತೆ ಆ ಪಟ್ಟಗಳೆಲ್ಲ ಆರೇ ಆರಿದೆ ಫ್ರೆಂಡ್ಸ್. ಆಮೇಲೆ ಯಾರೋ ಸುಮಾರು ಜನ ಹೇಳ್ತಾರೆ ಎಲ್ಲಿಬ್ರು ಆ ಥರ ಪಟ್ಟ ಬತ್ತು ಬುಟ್ಟ ನಾವು ಆರಲಿಲ್ಲ ಅಂತಂದರೆ ಅದು ನಮಗೆ ಗೊತ್ತಿಲ್ಲ. ನಮ್ಮ ಹತ್ರ ನಾವು ಮರಿ ಮಾಡಿಸಿರೋ ಪಟ್ಟಗಳಲ್ಲಿ ಆ ಥರ ಒಂದೇ ಕಳ್ಳಿ ತುಂಬ ಉದ್ದ ಬಂದಾಗ ಪಟ್ಟ ಆರೇ ಆರೈತೆ, ಆರ್ತನೂ ಇದೆ ನಮ್ಮ ಹತ್ರ. ಅದೊಂದು ನಾವು ಕಂಡು ಹಿಡ್ಕೋತೀವಿ. ನೆಕ್ಸ್ಟ್ ಈಗ ಇದ್ರದ್ದು ಕಣ್ಣು ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಎರಡು ಪಟ್ಟನೂ ಸೇಮು, ಅದ್ರ ಅಪ್ಪನ ಥರನೇ ಬಿದ್ದಿರೋದು. ಬಣ್ಣ ಇದು ಕಣ್ಣು, ಬಾಡಿ ಪ್ಯಾಟ್ರನು ಲೆಂತ್ ಎಲ್ಲ ಸೇಮ್ ಅಮ್ಮ. ನೋಡಬೇಕು ಏನು ಯಾವ ಥರ ಆರುತ್ತೆ ಅಂತ. ಇದು ಫಸ್ಟ್ನೇ ಜೊತೆನೇ ನಾವು ಹಾಕಿರೋದು ಫ್ರೆಂಡ್ಸ್. ನೆಕ್ಸ್ಟ್ ಇದೊಂದು ನೋಡ್ಬೋದು, ಮಕ್ಷಿ ಪಟ್ಟ, ಮಕ್ಷಿ ಹೆಣ್ಣು, ಅಪ್ಪ ಇಲ್ಲ ಇದ್ರದ್ದು. ಅಪ್ಪ ಬಂದು ಸತ್ತೋಯ್ತು ಫ್ರೆಂಡ್ಸ್. ಈ ಮರಿ ಮಾಡಿದ್ಮೇಲೆ ಅಪ್ಪ ಬಂದು ರೋಗ ಹೊಡೆದು ಸತ್ತೋಯ್ತು, ಉಳ್ಸ್ಕೊಳಕ್ಕಾಗಲಿಲ್ಲ. ಅದು ಒಂದೇ ದಿನದಲ್ಲಿ ಸತ್ತೋಯ್ತು ಗಂಡು. ಬನ್ನಿ ಫ್ರೆಂಡ್ಸ್, ಆದ್ರು ಅಮ್ಮ ಮತ್ತು ಅಪ್ಪೊಂದು ವೀಡಿಯೋ ಇದ್ದರೆ ಅಪ್ಲೋಡ್ ಮಾಡ್ತೀನಿ ಇದೇ ವಿಡಿಯೋದಲ್ಲಿ, ಇಲ್ಲ ಅಂತಂದರೆ ಪಟ್ಟ ಮತ್ತು ಅದ್ರ ಅಮ್ಮಂದು ಕಣ್ಣು ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಇದು ಅಮ್ಮ, ಅದು ಬಾಡಿ ಪ್ಯಾಟ್ರನ್ನು ನೋಡ್ಬೋದು, ಬಾಲ, ರೆಕ್ಕೆ, ಬಣ್ಣ ನೋಡ್ಬೋದು.
ರೆಕ್ಕೆ, ಇದು ಈ ಸೈಡ್ ರೆಕ್ಕೆ. ಫ್ರೆಂಡ್ಸ್, ನಾನು ಈ ವಿಡಿಯೋದಲ್ಲಿ ಯಾವುದೇ ಕಾರಣಕ್ಕೂ ಈ ಥರ ಜೊತೆ ಹಾಕಿ ಅಂತ ಹೇಳಲ್ಲ. ಯಾವಾಗ ನಾನು ಪಟ್ಟನ ಒಂದು ಟೈಮಿಂಗ್ಸು ಬುಟ್ಟಿ ತೋರಿಸ್ತೀನಿ, ಆದರೂ ನೆಕ್ಸ್ಟ್ ವೀಡಿಯೋನೇ ಯಾವ ಯಾವ ಥರ ಜೊತೆ ಮಾಡ್ತೀವಿ, ಈ ಥರ ಜೊತೆ ಮಾಡಿದ್ರೆ ಒಳ್ಳೆಯದು ಅಂತ ತೋರಿಸ್ಕೊಡ್ತೀನಿ. ಅಲ್ಲಿವರೆಗೂ ಈ ವಿಡಿಯೋದಲ್ಲಿ ಬರೀ ಅಪ್ಪ ಅಮ್ಮನ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್, ಅಷ್ಟೇ. ನೋಡಿ ಫ್ರೆಂಡ್ಸ್, ಇದು ಅಮ್ಮದು ಕಣ್ಣು. ನೆಕ್ಸ್ಟ್ ಈಗ ಇದ್ರ ಪಟ್ಟದು ಡೀಟೇಲ್ ತೋರಿಸ್ತೀನಿ ನೋಡಿ ಫ್ರೆಂಡ್. ಫ್ರೆಂಡ್ ನೆಕ್ಸ್ಟ್ ಅದು ಈಗ ಹೆಣ್ಣು ತೋರಿಸಿದ್ನಲ್ಲ ಅದ್ರ ಪಟ್ಟ. ಫ್ರೆಂಡ್ಸ್, ಅಪ್ಪ ಬಂದು ವೀಡಿಯೋಸ್ ಯಾವುದು ಸಿಗ್ತಾ ಇಲ್ಲ, ಅಪ್ಪದು ಫೋಟೋ ಆಗಲಿ ವೀಡಿಯೋದಾಗಲಿ. ನಾವು ಬಂದ ಜೊತೆ ನಮ್ಮ ದಾವಡಿಲಿ ಏನು ಅಂತ ಮಾಡಿದ್ವಿ ಅದೇ ಗಂಡು ಅದು. ಅದು ಆ ಗಂಡುವೆ ರೋಗ ಹೊಡೆದು ಸತ್ತೋಯ್ತು. ಈ ಮರಿ ಮಾಡಿ ಮರಿ ಕಕ್ಕದ್ ನಿಲ್ಲಿಸಿ ಒಂದಿನಕ್ಕೇನೆ ಒಂದೇ ದಿನಕ್ಕೇನೆ ಗಂಡು ಸತ್ತೋಯ್ತು. ನೆಕ್ಸ್ಟ್ ಇದು ನಾವು ಕೈಗೆ ಎತ್ಕೊಂಡು ಪಟ್ಟಾನ ಈ ಸೈಜು ಬೆಳೆಸ್ಕೊಂಡಿರೋದು ನೋಡಿ ಫ್ರೆಂಡ್ಸ್. ಈ ಪಟ್ಟದು ಬಾಡಿ ಪ್ಯಾಟ್ರನು, ಬಾಲ ನೋಡ್ಬೋದು, ರೆಕ್ಕೆ ಪ್ಯಾಟ್ರನ್ ನೋಡ್ಬೋದು. ಎರಡನೇ ಕಳ್ಳಿ ಪಟ್ಟ ಈಗ ಇದು. ಇನ್ನು ಮೂರನೇ ಕಳ್ಳಿ ಆದಮೇಲೆ ಅಟ್ಕೊ ಬರೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ನೋಡ್ಬೋದು ಫ್ರೆಂಡ್ಸ್, ಕಾಲು ನೋಡ್ಬೋದು. ಈ ಸೈಡ್ ಎರಡು ಉಗ್ರು ವೈಟು, ಈ ಸೈಡು ಒಂದು ಉಗ್ರು ವೈಟು. ನೆಕ್ಸ್ಟ್ ಈಗ ಕಣ್ಣು ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಈ ಥರ ಪಟ್ಟ ಬಿದ್ದೈತೆ ಫ್ರೆಂಡ್ಸ್. ಫ್ರೆಂಡ್ಸ್ ನೆಕ್ಸ್ಟ್ ಇದೊಂದು ನೋಡ್ಬೋದು, ಇದು ಬಂದು ಗಂಡು, ಇದು ಪಟ್ಟ. ಈ ಪಟ್ಟ ಆದರೆ ಬಿಡ್ತೀವಿ, ಇಲ್ಲ ಅಂತಂದರೆ ರೆಕ್ಕೆ ಹೊಡೆದು ಮಡಗ್ತೀವಿ. ರೆಕ್ಕೆ ಏನು ಕೊಡಿತೀನಿ ಅಂತಲೂ ಹೇಳ್ತೀನಿ ಫ್ರೆಂಡ್ಸ್ ಇದೇ ವಿಡಿಯೋದಲ್ಲೇ. ಗಂಡು ನೋಡ್ಬೋದು. ಬನ್ನಿ ಫ್ರೆಂಡ್ಸ್, ಈಗ ಬಾಡಿ ಪ್ಯಾಟ್ರನ್ ಎರಡರದ್ದು ಬಾಡಿ ಪ್ಯಾಟ್ರನ್ನು ಕಣ್ಣು ತೋರಿಸ್ಕೊಟ್ಬಿಡ್ತೀನಿ ಫ್ರೆಂಡ್ಸ್. ಇದು ಈಗ ಮಕ್ಷಿ ಅಂತಾರೆ, ನಾವು ಗುಲ್ದಾರ್ ಅಂತ ಹೇಳ್ತೀವಿ. ಏನಕ್ಕೆ ಅಂತಂದರೆ ಮೈ ಮೇಲೆ ನೋಡ್ಬೋದು ಕೆಂಪು ಜಾಸ್ತಿ ಇರೋದ್ರಿಂದ ಗುಲ್ದಾರ್ ಗಂಡು ಅಂತಲೇ ನಾವು ಹೇಳೋದು. ಇದ್ರ ಹೆಣ್ಣು ಸತ್ತೋಗೈತೆ. ಬನ್ನಿ ಫ್ರೆಂಡ್ಸ್, ಬಾಡಿ ಪ್ಯಾಟ್ರನ್ ನೋಡ್ಬೋದು. ಬಾಲ, ರೆಕ್ಕೆ, ಅಕ್ಕಿ ಅಷ್ಟು ನಿಲ್ತಲ್ಲ ಕೈಯಲ್ಲಿ. ಈ ಸೈಡ್ ರೆಕ್ಕೆ ಒಂದು ಎರಡು ಸೈಡ್ ಇದು ವೈಬ್ರೇಷನ್ ನೋಡ್ಬೋದು. ಬನ್ನಿ ಫ್ರೆಂಡ್ಸ್, ಈಗ ಕಣ್ಣು ತೋರಿಸ್ಕೊಡ್ತೀನಿ. ಇದು ಫ್ರೆಂಡ್ಸ್ ಈಗ ತೋರಿಸಿದ ಗುಲ್ದಾರ್ದು ಕಣ್ಣು ನೋಡ್ಬೋದು.
ಇನ್ನು ಫ್ರೆಂಡ್ಸ್, ಈಗ ಪಟ್ಟದು ಬಾಡಿ ಪ್ಯಾಟ್ರನ್ ಮತ್ತು ಅದರದ್ದು ಕಣ್ಣು ತೋರಿಸ್ಕೊಟ್ಬಿಡ್ತೀನಿ ಫ್ರೆಂಡ್ಸ್. ನೆಕ್ಸ್ಟ್ ಈಗ ತೋರಿಸಿದ್ನಲ್ಲ ಗಂಡು, ಅದ್ರ ಪಟ್ಟ ಇದು. ಅಮ್ಮ ಬಂದು ಅಮ್ಮನೂ ಸತ್ತೋಗೈತೆ, ರೋಗ ಹೊಡೆದೇ ಸತ್ತೋಗಿರೋದು. ಈ ಪಟ್ಟನ ಏನಕ್ಕೆ ರೆಕ್ಕೆ ಹೊಡಿಬೇಕು ಅಂತಂದರೆ ಸೇಮ್ ಆದರೂ ಅಮ್ಮನ ಥರನೇ ಕಣ್ಣು ಬಿದ್ದಿರೋದು, ಬಾಡಿ ಪ್ಯಾಟ್ರನು ಎಲ್ಲ ನಂಬರ್ ಒನ್ನಲ್ಲಿ ಐತೆ ಪಟ್ಟ. ನಮಗೆ ಗೊತ್ತಿರೋಂಗೆ ನಮಗೆ ನಂಬರ್ ಒನ್ನಲ್ಲಿ ಐತೆ ಪಟ್ಟ. ಬುಟ್ಟಿ ಕಳ್ಕೊಂಡ್ರಿಲ್ಲ ಆಳೋದ್ರೆ ಅಂತ ಭಯ, ನೋಡ್ತೀವಿ ಆದರೆ ಬಿಡ್ತೀವಿ, ಮನೆ ಕಳ್ಳ ಮಾಡ್ತೀವಿ ಒಟ್ಟಿನಲ್ಲಿ, ಆದರೆ ಬಿಡ್ತೀವಿ, ಇಲ್ಲ ಅಂತಂದರೆ ರೆಕ್ಕೆ ಹೊಡೆದು ಮಡಿಕತ್ತೀವಿ ಫ್ರೆಂಡ್ಸ್. ಬಾಲ ನೋಡ್ಬೋದು, ಇಷ್ಟೇ ಬಾಲ ಬೆಳೆಯೋದು ಇದಕ್ಕೆ, ಇನ್ನು ಬಾಲ ಬೆಳೆಯಲ್ಲ ಇದರಲ್ಲಿ ಈ ಬೆಡ್ ಬ್ಲಡ್ ಲೈನ್ಗಳಲ್ಲಿ. ತಿರಿ ನೋಡ್ಬೋದು ಫ್ರೆಂಡ್ಸ್ ಯಾವ ಥರ ಅಂತ. ಇದು ಒಂದು ಸೈಡ್ ತಿರಿ, ಇದು ಇನ್ನೊಂದು ಸೈಡ್ದು ತಿರಿ. ನಮ್ಮ ಹತ್ರ ಅಕ್ಕಿಗಳು ಯಾವಷ್ಟು ಕೈಗೆ ನಿಲ್ಲಲ್ಲ ನೋಡ್ಬೋದು ಫ್ರೆಂಡ್ಸ್. ಒಂಬತ್ತನೇ ಕಳ್ಳಿ ಉದ್ದ ಬರ್ತದೆ. ನೆಕ್ಸ್ಟು ಕತ್ತು ಮತ್ತು ಚೋಂಚ್ ನೋಡ್ಬೋದು, ಕಣ್ಣು ನೋಡಿ ಫ್ರೆಂಡ್ಸ್. ಸ್ಟಾರ್ಟ್ ಮಾಡು ಫ್ರೆಂಡ್ಸ್. ನೋಡ್ಬೋದು ಈಗ ಚೋಂಚು ಮತ್ತು ಕಣ್ಣು ನೋಡ್ಬೋದು ಫ್ರೆಂಡ್ಸ್. ಝೂಮ್ ಮಾಡಿ ತೋರಿಸ್ತೀವಿ ಕಣ್ಣು ನೋಡ್ಬೋದು ಫ್ರೆಂಡ್ಸ್. ಈಗಲೇ ಕಣ್ಣಲ್ಲಿ ವೈಬ್ರೇಷನ್ನು, ಒಡಕ್ಲು ಕಣ್ಣು, ಕ್ಯಾಮ್ರಾಕ್ಕಿಂತ ಬಿಸಿಲಲ್ಲಿ ಹಿಡಿದ್ರೆ ಇನ್ನೂ ಅಕ್ಕಿ ಇನ್ನೂ ಚೆನ್ನಾಗಿ ತೋರಿಸ್ತೈತೆ ಕಣ್ಣು. ಬಿಸಿಲು ಇಲ್ಲದೆ ಇರೋ ಕಾರಣ ಒಳಗಡೆನೆ ಫ್ಲ್ಯಾಶ್ ಆನ್ ಮಾಡ್ಕೊಂಡು ತೋರಿಸ್ತಾ ಇರೋದು ಕಣ್ಣು ನೋಡ್ಬೋದು. ನೆಕ್ಸ್ಟ್ ವೀಡಿಯೋಗಳಲ್ಲಿ ಆದರೆ ಈ ಪಟ್ಟದು ಕ್ಲಿಯರಾಗಿ ಕಣ್ಣು ವೀಡಿಯೋ ಮಾಡಿ ತೋರಿಸ್ತೀನಿ ಫ್ರೆಂಡ್ಸ್. ನೆಕ್ಸ್ಟ್ ಈಗ ನೆಕ್ಸ್ಟ್ ಅಕ್ಕಿ ಪಟ್ಟಗಳು ತೋರಿಸ್ಕೊಡ್ತೀನಿ. ನೆಕ್ಸ್ಟ್ ನೋಡ್ಬೋದು ಇದೊಂದು ಜೊತೆ ಪಟ್ಟ ನಿಲ್ತಾ ಇಲ್ಲ, ವೀಡಿಯೋಗೆ ಇಲ್ಲಿ ಕೂರ್ತಾ ಇಲ್ಲ, ಅದನ್ನು ತೋರಿಸ್ತೀನಿ. ಕೈಯಲ್ಲಿ ಹಿಡಿದ್ಬಿಟ್ಟೆ. ಇದು ಹೆಣ್ಣು, ಧೂಮಲಿ ಗಂಡು ನೋಡ್ಬೋದು ಫ್ರೆಂಡ್ಸ್. ಈ ಥರ ಬಣ್ಣಗಳಲ್ಲಿ ನಾವು ಸೆಲೆಕ್ಷನ್ ಮಾಡಿರೋದು. ಈಗ ಇದ್ರ ಕಣ್ಣು, ಬಾಡಿ ಪ್ಯಾಟ್ರನು ಮತ್ತು ಪಟ್ಟ ನೋಡ್ಬೋದು. ಅದು ಅದ್ರ ಬಾಡಿ ಪ್ಯಾಟ್ರನು ಕಣ್ಣು ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಈಗ ಫಸ್ಟು ಪಟ್ಟನೇ ತೋರಿಸ್ಕೊಡ್ತೀನಿ. ನೋಡ್ಬೋದು ಬಣ್ಣ ಅಮ್ಮನ ಥರನೇ ಬಣ್ಣ ಬರೋದು ನೋಡ್ಬೋದು. ಅಮ್ಮದ ಬಣ್ಣ ನೋಡ್ಬೋದು, ಅಮ್ಮನ ಥರನೇ ಬಣ್ಣ ಬರೋದು ಫ್ರೆಂಡ್ಸ್. ಬಾಲ ಕಿತ್ಕೊಟ್ಟಿದ್ದೀವಿ, ನಾಳೆ ಇಲ್ಲ ನಾಡಿದಿಂದ ಬುಡ್ಕ ಬರಬೇಕು ಈ ಪಟ್ಟನ. ನೆಕ್ಸ್ಟ್ ವೀಡಿಯೋಗಳಲ್ಲಿ ಬಾಲ ಯಾಕೆ ಕಿತ್ಕೊಡ್ತೀವಿ, ಬಾಲ ಕಿತ್ಕೊಡೋದ್ರಿಂದ ಏನು ಮತ್ತು ಬಾಲ ಯಾವ ಥರ ಕಟ್ತೀವಿ ಅನ್ನೋದನ್ನ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್ ನೆಕ್ಸ್ಟ್ ವೀಡಿಯೋದಲ್ಲಿ. ಈಗ ಈ ಪಟ್ಟದು ಬಾಡಿ ಪ್ಯಾಟ್ರನ್ ನೋಡ್ಬೋದು. ಬಾಲ ಬಂದು ಸಿಂಗಲ್ ಟೈಲೇ ಬರೋದು. ತಿರಿ ನೋಡ್ಬೋದು, ತಿರಿಗಳಲ್ಲಿ ಲಾಲ್ ಕಟ್ ನೋಡ್ಬೋದು. ಸೇಮ್ ಬಣ್ಣ ಬಾಡಿ ಪ್ಯಾಟ್ರನ್ ಎಲ್ಲ ಅಮ್ ಅಮ್ಮ. ನೆಕ್ಸ್ಟು ಕಣ್ಣು ಅಪ್ಪನ ಥರ ಚೇಂಜ್ ಆಗ್ಬೋದು ಅಂದ್ಕೊಂಡಿದ್ದೀವಿ, ಗೊತ್ತಿಲ್ಲ ಫ್ರೆಂಡ್ಸ್ ಏನು ಯಾವ ಥರ ಆಯ್ತದೆ ಅಂತ. ಈ ಸೈಡ್ ತಿರಿ ನೋಡ್ಬೋದು ಫ್ರೆಂಡ್ಸ್. ಚೋಂಚು ಮತ್ತು ಹಣೆ ಕಣ್ಣು ನೋಡ್ಕೊಳ್ಳಿ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡ್ಬೋದು ಚೋಂಚು, ಹಣೆ, ಕಣ್ಣು ನೋಡಿ ಫ್ರೆಂಡ್ಸ್ ಒಳಗಡೆ. ನನ್ನ ಪ್ರಕಾರ ಇದು ಕಣ್ಣು ಬಂದು ಅಪ್ಪನ ಥರ ನೆಕ್ಸ್ಟು ಆಯ್ತದೆ ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ ಯಾವ ಥರ ಅಂತ. ಕಣ್ಣು ಉಬ್ಬು ನೋಡ್ಬೋದು, ಕಣ್ಣು ನೋಡಿ ಫ್ರೆಂಡ್ಸ್.
ಈ ಥರ ಕಣ್ಣು ಪ್ಯಾಟ್ರನು. ನಾನು ಈ ಥರನೇ ಕಣ್ಣು ಈ ಥರ ಅಂತ ನಾನೇನು ಹೇಳೋಕ್ಕೆ ಹೋಗಲ್ಲ, ಈ ಥರ ತೋರಿಸಿರ್ತೀನಿ. ನೆಕ್ಸ್ಟ್ ವೀಡಿಯೋಗಳಲ್ಲಿ ನನ್ನ ಹತ್ರ ಪಟ್ಟಗಳು ವಿತ್ ಪ್ರೂಫ್ ಆರ್ಸ್ ಆದಮೇಲೆ ಯಾವ್ಯಾವ ಥರ ಜೊತೆ ಮಾಡ್ತೀವಿ, ಯಾವ್ಯಾವ ಥರ ಕಣ್ಣುಗಳು ಪ್ರತಿಯೊಂದು ತೋರಿಸಿ ಹೇಳ್ತೀನಿ ಫ್ರೆಂಡ್ಸ್ ಯಾವ ಥರ ಅಂತ. ಈಗ ಸದ್ಯಕ್ಕೆ ನೋಡಿ ಈ ಥರ ಕಣ್ಣು. ಈಗ ಅದ್ರ ಅಪ್ಪ ಮತ್ತು ಅಮ್ಮಂದು ತೋರಿಸ್ಕೊಟ್ಬಿಡ್ತೀನಿ ಬಾಡಿ ಪ್ಯಾಟ್ರನ್ ಮತ್ತು ಕಣ್ಣು. ಫ್ರೆಂಡ್ಸ್, ಇದು ಅಮ್ಮ ಬಾಡಿ ಪ್ಯಾಟ್ರನ್ ನೋಡ್ಬೋದು, ಬಾಲ ಅಗ್ಲ ನೋಡ್ಬೋದು, ಬತ್ತ ಬತ್ತ ಅಕ್ಕಿ ಚಡಿ ಅಂತ ಏನು ಹೇಳ್ತಾರೆ ಆ ಥರ ನೋಡ್ಬೋದು, ಎಷ್ಟು ಅಗ್ಲ ಎಷ್ಟು ಬರುತ್ತೆ. ಮತ್ತು ಬಣ್ಣ ನೋಡ್ಬೋದು, ಹಳೆ ಬಣ್ಣ ಅಂತ ಏನು ಹೇಳ್ತಾರೆ ಆ ಥರ ಬಣ್ಣ ಇದು. ಸೇಮು ಪಟ್ಟಾಲಿ ಇದೇ ಥರ ಪಟ್ಟನೂ ಸೇಮ್ ಇದೇ ಪ್ಯಾಟ್ರನಲ್ಲಿ ಬಿದ್ದೈತೆ. ಬಣ್ಣ ಆಗಲಿ, ತಿರಿಗಳಲ್ಲಿ ಲಾಲ್ ಕಟ್ ನೋಡ್ಬೋದು ಯಾವ ಥರ ಐತೆ, ಎಷ್ಟು ಡಾರ್ಕ್ ಆಗೈತೆ ಅಂತ. ಮತ್ತು ಈ ಸೈಡು ರೆಕ್ಕೆ ನೋಡ್ಬೋದು, ವೈಬ್ರೇಷನ್ ನೋಡ್ಬೋದು ಫ್ರೆಂಡ್ಸ್. ಈಗ ಕಣ್ಣು ಮತ್ತು ಚೊಂಚು ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಈಗ ನೋಡ್ಬೋದು ಚೊಂಚು, ಹಣೆ, ಕಣ್ಣು ನೋಡ್ಬೋದು ಫ್ರೆಂಡ್ಸ್. ಹಳೆಯ ಅಕ್ಕಿ ಇದು, ಆಲ್ರೆಡಿ ಒಂದು ನಮ್ಮ ಹತ್ರಕ್ಕೆ ಬಂದು ಒಂದು ಮೂರರಿಂದ ನಾಲ್ಕು ವರ್ಷ ಆಗಿರುವುದೇನೆ ಎಣ್ಣೆ ಇದಕ್ಕೆ. ನೋಡ್ಬೋದು ಫ್ರೆಂಡ್ಸ್ ಕಣ್ಣು ಹಾಲ್ಗಣ್ಣಿರೋದು, ಕ್ಯಾಮ್ರಾ ಫ್ಲ್ಯಾಶ್ಗೂ ಅದಕ್ಕೂ ಕಣ್ಣು ಇನ್ನೂ ವೈಟಾಗಿ ಕಾಣ್ತೈತೆ ಅಷ್ಟೇ, ಅನಾರಿನೂ ಲೈಟಾಗಿರುತ್ತೆ. ಕಣ್ಣು ಸುತ್ತ ನೋಡ್ಬೋದು ಫ್ರೆಂಡ್ಸ್. ಇದು ಕಣ್ಣಿನ ಹೆಣ್ಣು ಬಾಡಿ ಪ್ಯಾಟ್ರನ್ನು ಮತ್ತು ಕಣ್ಣು. ಈಗ ಗಂಡದು ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್ ಈಗ ನೆಕ್ಸ್ಟ್ ಬಂದು ಗಂಡಿದು, ಧೂಮ ಗಂಡು ಇಲ್ಲ ಸುರ್ಮಿ ಗಂಡು ಅಂತಲೂ ಅನ್ಬೋದು. ಬಾಲ ನೋಡ್ಬೋದು, ತಿರಿ ನೋಡ್ಬೋದು ಫ್ರೆಂಡ್ಸ್. ಈ ಸೈಡ್ ತಿರಿ, ವೈಬ್ರೇಷನ್ ನೋಡ್ಬೋದು, ಬಣ್ಣ ನೋಡ್ಬೋದು. ಈ ಥರ ಬಣ್ಣಗಳು ನಾವು ಸೆಲೆಕ್ಟ್ ಮಾಡೋದು, ಡಾರ್ಕ್ ಬಣ್ಣಗೆ ಲೈಟ್ ಬಣ್ಣ ಆ ಥರ ಸೆಲೆಕ್ಟ್ ಮಾಡ್ತೀವಿ ನಾವು. ನೆಕ್ಸ್ಟ್ ನೋಡಿ ಫ್ರೆಂಡ್ಸ್, ಈಗ ಚೊಂಚ್ ಮತ್ತು ಹಣೆ ಮತ್ತು ಕಣ್ಣು. ಫ್ರೆಂಡ್ಸ್ ಚೊಂಚು ನೋಡ್ಬೋದು, ಮೀಡಿಯಮ್ ಚೊಂಚು, ಹಣೆ, ಕಣ್ಣು ನೋಡಿ ಫ್ರೆಂಡ್ಸ್. ಕಣ್ಣು ನೋಡ್ಬೋದು, ಒಡಕ್ಲು ಅವೆಲ್ಲ ಏನು ಹೇಳೋಕ್ಕೋಗಲ್ಲ ನೋಡಿ ಫ್ರೆಂಡ್ಸ್. ಕಣ್ಣು ಈ ಥರ ಕಣ್ಣುಗಳು ನಾವು ಸೆಲೆಕ್ಷನ್ ಮಾಡೋದು, ಈ ಥರ ಸೆಲೆಕ್ಷನ್ ಮಾಡ್ತೀವಿ ಫ್ರೆಂಡ್ಸ್, ಗಂಡು ಮತ್ತು ಹೆಣ್ಣು. ಈಗ ನೆಕ್ಸ್ಟ್ ಪಟಗಳು ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ನೆಕ್ಸ್ಟು ಇದೊಂದು ಸಬ್ಜಾ ಜೊತೆ ನೋಡ್ಬೋದು. ಇದು ಹೆಣ್ಣು, ಗಂಡು, ಅಲ್ಲಿಂದ ಇರೋದೇ ಪಟ್ಟ ನೋಡ್ಬೋದು ಫ್ರೆಂಡ್ಸ್, ಯಾವ ಥರ ನಿಂತ್ಕೊಳ್ತವೆ ಪಟ್ಟ, ಯಾವ ಥರ ನಿಂತ್ಕೊಳ್ಳುತ್ತೆ ಅಂತ. ಬನ್ನಿ ಫ್ರೆಂಡ್ಸ್, ಈಗ ಅಪ್ಪ ಅಮ್ಮದು ಬಾಡಿ ಪ್ಯಾಟ್ರನ್ನು ಕಣ್ಣು ಮತ್ತು ನೆಕ್ಸ್ಟು ಪಟ್ಟದು ಬಾಡಿ ಪ್ಯಾಟ್ರನ್ನು ಕಣ್ಣು ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಈಗ ಹೆಣ್ಣು ಬಾಡಿ ಪ್ಯಾಟ್ರನ್ ನೋಡ್ಬೋದು, ಇದು ಸಬ್ಜಾ ಬಾಲ ನೋಡ್ಬೋದು, ಬಣ್ಣ ನೋಡ್ಬೋದು.
ಶೂಪ್ ತಿರಿ, ಉದ್ದ ತಿರಿ ಅಂತ ಏನು ಹೇಳ್ತಾರೆ ಆ ಥರ ನೋಡ್ಬೋದು ಫ್ರೆಂಡ್ಸ್. ವೈಬ್ರೇಷನ್ನು ಕಟ್ಟು ನೋಡ್ಬೋದು. ಕಟ್ಟು ಕ್ಲೀನಾಗಿ ತೋರಿಸ್ತಾ ಇಲ್ಲ, ಕುರ್ಜ ಆಗಬೇಕು. ನೆಕ್ಸ್ಟು ಕುರ್ಜಾಗೆ ಚೆನ್ನಾಗಿ ತೋರಿಸ್ತದೆ. ಈ ಸೈಡ್ ನೋಡ್ಬೋದು ಫ್ರೆಂಡ್ಸ್. ಆಮೇಲೆ ನಾವು ಬಣ್ಣಗಳನ್ನ ಹೊಡೆಯಲ್ಲ, ಆಲ್ಮೋಸ್ಟ್ ಒಂದೇ ಬಣ್ಣ ಮಾಡೋಕ್ಕೆ ಒಂದೇ ಬಣ್ಣದಲ್ಲಿ ಪಟ್ಟಗಳನ್ನ ಮಾಡ್ಸೋಕ್ಕೆ ಟ್ರೈ ಮಾಡ್ತೀವಿ. ಅದೇ ಥರನೂ ಈ ಜೊತೆನೂ ಹಾಕಿರೋದು ನೋಡ್ಬೋದು ಫ್ರೆಂಡ್ಸ್. ಈಗ ಸಬ್ಜಾ ಏನು ಹೇಳಿದೆ ಅದ್ರ ಹೆಣ್ದು ಚೊಂಚು ಕಣ್ಣು ಫ್ರೆಂಡ್ಸ್ ನೋಡ್ಬೋದು. ಹಣೆ, ಚೊಂಚು ಮತ್ತು ಕಣ್ಣು ನೋಡ್ಬೋದು ಫ್ರೆಂಡ್ಸ್. ನೋಡ್ತಿದ್ದೀರಾ ಫ್ರೆಂಡ್ಸ್, ಎಷ್ಟು ಝೂಮ್ ಹಾಕಿದ್ರೆ ಇಷ್ಟು ಕ್ಲಿಯರಾಗಿ ಕಣ್ಣು ಕಾಣ್ತಿದೆ ನೋಡ್ಬೋದು. ಇದು ಹೆಣ್ಣಿನ ಕಣ್ಣು. ಈಗ ನೆಕ್ಸ್ಟು ಗಂಡದು ಬಾಡಿ ಪ್ಯಾಟರ್ನು ಮತ್ತು ಕಣ್ಣು ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ನೆಕ್ಸ್ಟ್ ಈಗ ಏನು ಸಬ್ಜಾ ಹೆಣ್ಣು ತೋರಿಸ್ದೆ, ಅದ್ರ ಗಂಡಿದು ನೋಡ್ಬೋದು. ಇವೆಲ್ಲ ಬಂದ ಜೊತೆಗಳು ನಮ್ಮ ಹತ್ರ. ಬಾಡಿ ಪ್ಯಾಟ್ರನ್ ನೋಡ್ಬೋದು, ಬಾಲ ನೋಡ್ಬೋದು ಈ ಥರ. ಮತ್ತು ಅಕ್ಕಿ ಅಗ್ಲ ನೋಡ್ಬೋದು ಫ್ರೆಂಡ್ಸ್, ಎಷ್ಟು ಅಗ್ಲ ಐತೆ ಅಂತ. ನೆಕ್ಸ್ಟು ಸಿಮ್ಟಮು ನಾನು ಇದ್ರದ್ದೇ ಬ್ಯಾಕ್ಗ್ರೌಂಡು ಪಕ್ಕ ಅಂತ ನಾನು ಹೇಳೋಕೆ ಹೋಗಲ್ಲ, ತೋರಿಸ್ತೀನಿ, ಅದರಲ್ಲಿ ನೀವೇ ಅರ್ಥ ಮಾಡ್ಕೋಬೇಕು ಫ್ರೆಂಡ್ಸ್. ಒಂದು ಬಾಲ, ಒಂದೂವರೆ ಬಾಲ ವೈಟ್ ಐತೆ ನೋಡ್ಬೋದು. ಒಂದೂವರೆ ಬಾಲ ವೈಟ್ ಬರ್ತದೆ, ಈ ಸೈಡ್ ಬಾಲ ವೈಟು. ಮತ್ತು ಬಾಡಿ ಪ್ಯಾಟ್ರನಲ್ಲಿ ಪಟ್ಟಿ ನೋಡ್ಬೋದು, ಮೂರನೇ ಪಟ್ಟಿ ನೋಡ್ಬೋದು ಫ್ರೆಂಡ್ಸ್. ಮೂರನೇ ಪಟ್ಟಿ ಈಗ ಕ್ಲಿಯರಾಗಿ ಕಾಣ್ತೈತೆ ನೋಡಿ, ಮೂರನೇ ಪಟ್ಟಿ. ತ್ರೀ ನೋಡ್ಬೋದು, ಇದು ಇನ್ನೊಂದು ಸೈಡ್ ತಿರಿ. ವೈಬ್ರೇಷನ್ ನೋಡ್ಬೋದು, ದಬ್ಬೆ ನೋಡ್ಬೋದು, ಕಚ್ಪುಟ್ ಅಂತ ಅಂತಾರೆ, ಇಲ್ಲ ದಬ್ಬೆ ಅಂತಾರೆ, ದಬ್ಬೆ ನೋಡ್ಬೋದು ಬಾಡಿ ಪ್ಯಾಟ್ರನಲ್ಲಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನೆಕ್ಸ್ಟ್ ಈಗ ಕಣ್ಣು, ಚೊಂಚು, ತಲೆ, ಹಣೆ ಅಂತೇನು ಹೇಳ್ತಾರೆ ನೋಡ್ಬೋದು ಫ್ರೆಂಡ್ಸ್. ಚೊಂಚು, ಕಣ್ಣು, ಹಣೆ, ಬುಂಡೆ ಅಂತ ಹೇಳ್ತಾರೆ, ತಲೆ ಅಂತ ಹೇಳ್ತಾರೆ, ಒಬ್ಬೊಬ್ಬರು ಒಂದೊಂದು ಥರ ಕರೀತಾರೆ. ಕಣ್ಣು ನೋಡ್ಬೋದು ಫ್ರೆಂಡ್ಸ್, ಕಣ್ಣು ಸುತ್ತ ವೈಟು ರೆಪ್ಪೆ ನೋಡ್ಬೋದು, ಕಣ್ಣು ವೈಬ್ರೇಷನ್ ನೋಡ್ಬೋದು. ಬ್ರೀಡರು ಪ್ಲಸ್ಸು ಫ್ಲೇಯರು ಇದೊಂದು ನೋಡಿ ಫ್ರೆಂಡ್ಸ್, ಕ್ಲಿಯರಾಗಿ ಇಲ್ಲಿ ಗೊತ್ತಾಯ್ತದೆ ಬ್ರೀಡರು ಪ್ಲಸ್ ಫ್ಲೇಯರ್ ಐಸ್ ಹೆಂಗಿರುತ್ತೆ ಅಂತ. ಈ ಥರ ನಾವು ಜೊತೆಗಳು ಹಾಕೊಳ್ಳೋದು. ಈಗ ಪಟ್ಟದು ಕಣ್ಣು ಬಾಡಿ ಪ್ಯಾಟ್ರನ್ನು ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ನೆಕ್ಸ್ಟ್ ಈಗ ಪಟ್ಟ ಏನು ತೋರಿಸ್ತೆ ನೋಡ್ಬೋದು. ನೆಕ್ಸ್ಟ್ ಇದು ಸಬ್ಜಾ ಬಣ್ಣಕ್ಕೆ ತಿರುಗ್ತದೆ ನೋಡ್ಬೋದು. ಬಾಲ ಸೈಡ್ ತಿರಿ, ಮೂರನೇ ಕಳ್ಳಿ ಪಟ್ಟ ನೋಡ್ಬೋದು. ಅಕ್ಕಿ ಜೋ ನೋಡ್ಕೋಬೋದು ಅವನ್ನೆಲ್ಲ ನೋಡಿ ಫ್ರೆಂಡ್ಸ್. ತುದಿಲಿ ವೈಟ್ ನೋಡ್ಬೋದು. ಆ ಸಿಮ್ಟಮ್ಗಳು ಒಬ್ಬೊಬ್ರು ಗೊತ್ತಿರುತ್ತೆ ಯಾವ ಥರ ಯಾವ್ಯಾವ ಸಿಮ್ಟಮ್ಗಳು ಅವು ಅಂತ. ನೆಕ್ಸ್ಟು ಬಣ್ಣ ಬಂದು ಸಬ್ಜೆಕ್ಟ್ ತಿರುಗುತ್ತೆ. ಕತ್ತು ನೋಡ್ಬೋದು, ಚೊಂಚು, ಹಣೆ, ಕಣ್ಣು ನೋಡಿ ಫ್ರೆಂಡ್ಸ್.
ಫ್ರೆಂಡ್ಸ್ ಕ್ಲಿಯರಾಗಿ ನೋಡ್ಬೋದು. ಚೊಂಚು ಪಟ್ಟಗಳು ಬಿಡೋಕ್ಕೆ ಇಷ್ಟಾರು ಇರಬೇಕು ಚೊಂಚು. ಹಣೆ ನೋಡ್ಬೋದು, ಕಣ್ಣು ನೋಡಿ, ಕಣ್ಣು ಸುತ್ತ ರೆಪ್ಪೆ ನೋಡಿ ಫ್ರೆಂಡ್ಸ್, ಕಣ್ಣು ನೋಡ್ಬೋದು. ನೆಕ್ಸ್ಟ್ ಇದು ಅಪ್ಪನ ಥರ ಬ್ರೀಡರು ಪ್ಲಸ್ ಪ್ಲೇಯರ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೀವಿ, ಆಗುತ್ತೆ ಅನ್ಕೋತೀನಿ, ಗೊತ್ತಿಲ್ಲ ಯಾವ ಥರ ಆಗುತ್ತೆ ಅಂತ. ಇದು ಪಟ್ಟದು ಪ್ಯಾಟ್ರನು ಫ್ರೆಂಡ್ಸ್. ಫ್ರೆಂಡ್ಸ್ ಸದ್ಯಕ್ಕೆ ಇವತ್ತಿಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಆಲ್ರೆಡಿ ಒಂದು ಏಳು ಪಟ್ಟ ತೋರಿಸಿದ್ದೀನಿ ಅಂದ್ಕೊಂಡಿದ್ದೀನಿ. ವಿಡಿಯೋ ತುಂಬ ಲೆಂತ್ ಆಗ್ತಿದೆ, ಲೆಂತ್ ಆದರೆ ಅಷ್ಟು ಜನ ಕ್ಲಿಯರಾಗಿ ನೋಡಲ್ಲ, ಇಷ್ಟು ಇಷ್ಟನೂ ಆಗಲ್ಲ ಅನ್ಕೋತೀನಿ ಲೆಂತ್ ಆದರೆ. ಅದಕ್ಕೇ ಸದ್ಯಕ್ಕೀಗ ಒಂದು ಏಳು ಪಟ್ಟ ಮತ್ತು ಅದ್ರ ಅಪ್ಪ ಅಮ್ಮಂದು ಬ್ಯಾಕ್ಗ್ರೌಂಡ್ ತೋರಿಸಿದ್ದೀನಿ. ಇದೇ ನೆಕ್ಸ್ಟು ಈ ವಿಡಿಯೋ ಒಂದು ಚೆನ್ನಾಗಿ ವ್ಯೂಸ್ ಆಗಿ ಎಲ್ಲರಿಗೂ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಪಾರ್ಟ್ ಟೂ ಅಲ್ಲಿ ಇನ್ನೂ ಮೇಯ್ನ್ ಮೇನ್ಗಳು ಪಟ್ಟಗಳು ಮತ್ತು ಅದ್ರ ಅಪ್ಪ ಅಮ್ಮನ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಇವತ್ತಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋದಾ, ಬಾಯ್.